ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಜಿಮ್ಗೆ ಬಂದು ಸೇರ್ಕೊಳ್ಳೋಕೆ ಮುಂದಾಗಿದ್ದಾರೆ ಕುಸುಮ ಅವರು. ಹಾಗಿದ್ರೆ ಇಲ್ಲಿ ಪೂಜಾ ಹುಡುಗ ಕಿಶನ್ ಕುಸುಮ ಅವ್ರಿಗೆ ಇಷ್ಟ ಆಗಿದ್ದಾರೆ. ಆದರೆ ಇವಾಗ ಕುಸುಮ ಅವ್ರಿಗೆ ಎಡವಟ್ಟು ಮಾಡಿದ ಮೇಲೆ ಏನಾಗತ್ತೆ? ಎಡವಟ್ಟು ಮಾಡೋಕೆ ಹೋಗಿ ತಾವೇ ಅವಾಂತರ ಮಾಡ್ಕೊಂಡ್ಬಿಡ್ತಾರೆ ಕುಸುಮ ಅವರು. ಏನಾಗ್ಬೋದು? ಅಲ್ಲಿಗೆ ಭಾಗ್ಯ, ತಾಂಡವ್ ಎಲ್ಲರೂ ಕೂಡ ಬರಬೇಕಾಗತ್ತಾ? ಏನಾಗತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ತಂಗಿ ಮದುವೆನ ಅದ್ಧೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಎಲ್ಲವನ್ನ ಜೋಡಿಸಿ ಮಾಡಿನೋ ಹೊಂದಿಸಿನೋ ಒಟ್ಟಲ್ಲಿ ತಂಗಿ ಮದುವೆ ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು. ಅದಕ್ಕೂ ಮುನ್ನ ಒಂದು ಒಳ್ಳೆ ಹುಡುಗನ್ನ ನನ್ನ ತಂಗಿಗೆ ಹುಡುಕ್ಬೇಕು, ಯಾವುದೇ ಕಾರಣಕ್ಕೂ ತಾಂಡವಂತ ಹುಡುಗ ನನ್ನ ತಂಗಿಗೆ ಸಿಗಲೇ ಕೂಡ್ದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ತುಂಬ ಅಳುದು ಉಳಿದು ಸೋಸಿ ಮಾಡಿ ಒಂದು ಹುಡುಗನ್ನ ಹುಡ್ಕೋ ಪ್ರಯತ್ನಕ್ಕೆ ಮುಂದಾಗ್ಬಿಡ್ತಾರೆ ಭಾಗ್ಯ. ಅವ್ರಿಗೆ ಸಾಥ್ ಕೊಡುವುದಕ್ಕೆ ಆ ಕಡೆ ಕುಸುಮವ್ರು ಕೂಡ ಇದ್ದಾರೆ. ಇದ್ರ ನಡುವೆ ಇಲ್ಲಿ ಪೂಜಾ ಬದುಕಲ್ಲಿ ಒಂದು ಘಟನೆ ನಡೆಯುತ್ತೆ. ಈ ಕಡೆ ಪೂಜಾ ಕೆಲ್ಸಕ್ಕೆ ಹೋಗ್ತಿರ್ತಕ್ಕಂಥ ಓನರ್ ಕಿಶನ್, ಅಂದ್ರೆ ಅವಳ ಕ್ಲಾಸ್ಮೇಟ್ ಸೀನಿಯರ್, ಇಲ್ಲಿ ಪೂಜಾಗೆ ಪ್ರಪೋಸ್ ಮಾಡ್ತಾರೆ. ಆ ಒಂದು ಪ್ರಪೋಸಲ್ನ ಇಲ್ಲಿ ಪೂಜಾ ರಿಜೆಕ್ಟ್ ಮಾಡ್ತಾಳೆ. ಜೊತೆಗೆ ಇನ್ನು ಮುಂದೆ ಇಲ್ಲಿ ಕೆಲಸ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನಿರ್ಧಾರ ಮಾಡಿದ್ದೆ ಕೆಲಸಕ್ಕೆ ರಿಸೈನ್ ಕೊಟ್ಬಿಡ್ತಾಳೆ. ಆದರೆ ಆ ಒಂದು ರಿಸೈನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಕಿಶನ್ಗೆ ಸಾಧ್ಯವಾಗೋದಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಕಿಶನ್ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ ಪೂಜಾಗೆ. ಬಟ್ ಆ ಪೂಜಾ ಮಾತ್ರ ತನ್ನ ನಿರ್ಧಾರವನ್ನು ಬದಲಾಯಿಸ್ಕೊಳ್ಳೋದಿಲ್ಲ. ಆದರೆ ಅವಳ ನಿರ್ಧಾರವನ್ನು ಬದಲಾಯಿಸಬೇಕು, ಅವಳ ಹತ್ರ ಸಾರಿ ಕೇಳಬೇಕು ಅನ್ಕೊಂಡಿದ್ದೆ. ಪಾರ್ಕಲ್ಲಿ ಪೂಜಾನ ಭೇಟಿ ಮಾಡ್ತಾರೆ. ಬಟ್ ತಾಂಡವದನ್ನ ನೋಡಿದ್ದೆ, ಪಾರ್ಕ್ ಅಥಾರಿಟೀಸ್ ಅವ್ರನ್ನ ಕರೆದಿದ್ದೆ, ಅಥಾರಿಟೀಸ್ ಅವ್ರು ಬಂದಿದ್ದೆ, ತಾಳಿ ಕಟ್ಟಬೇಕು ಅದು ಇದು ಅಂತ ಹೇಳಿ ಒಂದಷ್ಟು ಮೆಸ್ಸಪ್ಪನ್ನ ಮಾಡ್ತಾರೆ ಪಾರ್ಕಲ್ಲಿ. ಆದರೆ ಇಲ್ಲಿ ಪೂಜಾ ಪರವಾಗಿ ಕಿಶನ್ ನಿಂತು ಮಾತಾಡಿ ಅವ್ರ ತಪ್ಪೇನೂ ಇಲ್ಲ ಅಂತ ಮನವರಿಕೆ ಮಾಡಿ ಅಲ್ಲಿ ಪೂಜಾನ ವಾಪಸ್ ಕಳಿಸ್ತಾರೆ ಸೇಫ್ ಆಗಿ. ಈ ಕಡೆ ಮನೆಗೆ ಬರ್ತಿದ್ದಾಗೆ ಆಲ್ರೆಡಿ ತಾಂಡವ್ ಮನೆಗೆ ಬಂದು ಪೂಜಾ ಯಾವಂದವ್ರ ಜೊತೆ ತಿರುಗ್ತಿದ್ದಾಳೆ ಅದು ಇದು ಅಂದಾಗ ಪೂಜಾ ಕಪಾಳಕ್ಕೆ ಅಮ್ಮ ಬಾರಿಸ್ತಾರೆ. ಬಟ್ ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಪೂಜಾ ಪರವಾಗಿ ನಿಂತ್ಕೋತಾರೆ. ಪೂಜಾ ಅಲ್ಲಿ ನಡೆದ ವಿಷಯನ ಹೇಳಿದಾಗ ಪೂಜಾ ತಪ್ಪಿಲ್ಲ ಅಂತ ಗೊತ್ತಾಗತ್ತೆ. ಪೂಜಾನ ಕಳಿಸಿ ತಾಂಡವ್ರಿಗೆ ದೊಡ್ಡ ನಮಸ್ಕಾರ ಮಾಡಿ, ನಮ್ಮನೆ ವಿಷಯಕ್ಕೆ ತಲೆ ಹಾಕೋ ಅವಶ್ಯಕತೆ ಇಲ್ಲ, ನಮ್ದು ಏನೇ ಇದ್ರು ನಾವು ನೋಡ್ಕೋತೀವಿ, ಮೂರನೇ ವ್ಯಕ್ತಿಗಳು ನಮ್ಮನೆಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ನ ಭಾಗ್ಯ ಮನೆಯಿಂದ ಕಳಿಸ್ತಾರೆ. ಇದರಿಂದಾಗಿ ತಾಂಡವ್ ಮತ್ತಷ್ಟು ರೊಚ್ಚಿಗೆ ಹೇಳ್ತಾರೆ, ಇಲ್ಲ ಹೇಗಾದ್ರೂ ಮಾಡಿ ಇವಳ ವಿರುದ್ಧ ನಾನು ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ಹೇಳಿ ಮತ್ತೆ ತಾಂಡವ್ ನಿರ್ಧಾರ ಮಾಡ್ಕೋತಾರೆ. ಬಟ್ ಇದೆಲ್ಲದರ ನಡುವೆ ಮತ್ತೆ ಪೂಜಾನ ಹೋಗಿ ಭಾಗ್ಯ ಮತ್ತೆ ಕುಸುಮ ಕೇಳಿದಾಗ ಏನಾಯ್ತು ಅಂತ ಅಲ್ಲಿ ಪೂಜಾ ಹೇಳ್ತಕ್ಕಂತಹ ಮಾತುಗಳು ನಿಜವಾಗ್ಲೂ ಕೂಡ ಭಾಗ್ಯಗೆ ಹುಡುಗನ ಮೇಲೆ ಒಂದು ಒಳ್ಳೆಯ ಒಪಿನಿಯನ್ ಫಾರ್ಮ್ ಮಾಡಿದಾಗ ಆಗತ್ತೆ. ಯಾಕಂದ್ರೆ ಅಲ್ಲಿ ಪೂಜಾ ಕಿಶನ್ನ ಪಾರ್ಕಲ್ಲಿ ಹೇಗೆ ತನ್ನನ್ನು ಡಿಫೆಂಡ್ ಮಾಡ್ಕೊಂಡ, ಹೇಗೆ ನನ್ನ ಬಗ್ಗೆ ಮಾತಾಡ್ದ ಅಂತ ಹೇಳಿ ಹೇಳಿದಾಗ ನಿಜವಾಗ್ಲೂ ಒಳ್ಳೆ ಹುಡುಗ ಇರಬೇಕು ಅಂತ ಹೇಳಿ ಪೂಜಾಗೆ ಪೂಜಾ ಹೇಳಿದ ಹುಡುಗನ ಬಗ್ಗೆ ಇಲ್ಲಿ ಭಾಗ್ಯಗೆ ಅನ್ಸುತ್ತೆ. ಹಾಗಾಗಿ ಅವನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಕುಸುಮವ್ರು ಬಂದಾಗ ಕುಸುಮವ್ರಿಗೂ ಆ ವಿಷಯ ಹೇಳಿದಾಗ ಒಳ್ಳೆ ಹುಡುಗ ಅಲ್ವಾ, ಅವನಿಗೆ ಮದುವೆ ಮಾಡ್ಕೊಡ್ಬಹುದಲ್ವಾ ಅನ್ನೋ ಮಾತನ್ನ ಭಾಗ್ಯ ಹೇಳಿದಾಗ ಅವನು ಒಳ್ಳೆಯವನ ಕೆಟ್ಟವನ ಅಂತ ಹೇಳಿ ನಾನು ಹೋಗಿ ಅಳೆದು ಸುಳಿದು ಬರ್ತೀನಿ, ಆ ನಂತರ ಅವನು ಒಳ್ಳೆಯವನಾಗಿದ್ರೆ ಅವನ ಜೊತೆನೆ ವಾಲ್ಗ ಊದಿಸ್ಬಿಡೋಣ ಅಂತ ಹೇಳಿ ಕುಸುಮ ಅವರು ನಿರ್ಧಾರ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರ ಬೆಳಗ್ಗೆ ಆಗ್ತಿದ್ದಾಗೆ ಕುಸುಮ ಅವರು ಜಿಮ್ಮಿಗೆ ಹೊರಡ್ತಿದ್ದಾರೆ. ಬಟ್ ಇಲ್ಲಿ ಪೂಜಾನ ಭಾಗ್ಯ ಜೊತೆ ಕ್ಯಾಂಟೀನ್ ಕಳಿಸ್ತಿದ್ದಾರೆ. ಈ ಕಡೆ ಎಲ್ಲಿಗೆ ಹೋಗ್ತಿರ್ಬೋದು ಅತ್ತೆ ಅಂತ ಹೇಳಿ ಅನ್ಸುತ್ತೆ ಪೂಜಾಗೆ. ಇಲ್ಲಿ ಪೂಜಾಗೆ ಇಂಥ ಅತ್ತೆನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ಯಾ ಪೂಜಾ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಕಾರಣ ಅದಕ್ಕೆ ನಿಜವಾಗ್ಲೂ ತಂದೆ ತಾಯಿ ಮಾಡೋಕ್ಕಿಂತ ಹೆಚ್ಚಾಗಿ ಅತ್ತೆ ಪೂಜಾ ಬಗ್ಗೆ ಆಸಕ್ತಿ ತೋರಿಸಿ ಪೂಜಾನ ಒಳ್ಳೆಯ ಹುಡುಗನ್ ಕೊಟ್ಟು ಮದುವೆ ಮಾಡಬೇಕು ಅಂತ ಹುಡುಗನ ವಿಚಾರವನ್ನ ಹೇಗೆ ಎಂತು ಅಂತ ತಿಳ್ಕೊಂಡು ಬರೋಕೆ ಹೋಗಿದ್ದಾರೆ. ಅದೇ ಕಾರಣಕ್ಕೆ ಭಾಗ್ಯ ಆ ರೀತಿಯಾಗಿ ಮಾತನಾಡ್ತಾರೆ. ತದನಂತರ ಇಲ್ಲಿ ಆ ಪೂಜಾ ಮತ್ತೆ ಭಾಗ್ಯ ಕ್ಯಾಂಟೀನಿಗೆ ಬರ್ತಾರೆ. ಆ ಕಡೆ ಕುಸುಮ ಅವರು ಜಿಮ್ಮಿಗೆ ಹೋಗ್ತಾರೆ. ಜಿಮ್ಮನ್ನು ನೋಡ್ತಿದ್ದಾಗೆ ಫುಲ್ ಏನಪ್ಪ ಇಂಥ ದೊಡ್ಡ ಜಿಮ್ ಇಟ್ಟಿದ್ದಾನ ನಮ್ಮ ಪೂಜಾಗೆ ಪ್ರಪೋಸ್ ಮಾಡಿದ ಹುಡುಗ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರಿಗೆ ಅನ್ಸುತ್ತೆ. ತದನಂತರ ಒಳಗಡೆ ಹೋಗ್ತಿದ್ದಾಗೆ ಏನಪ್ಪ ಇದು ಹುಡುಗಿರಲ್ಲ ಯಾಕ್ರಮ ಬೇಕು ನಿಮಗೆ ಇದೆಲ್ಲ ಕಷ್ಟ, ಮನೇಲೆ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರೆ ಮೈ ಬಗ್ಸಿದ್ರೆ ಈ ರೀತಿ ಎಲ್ಲ ಇಲ್ಲಿ ಬಂದು ಮಾಡೋ ಅವಶ್ಯಕತೆ ಇಲ್ವಲ್ಲ ಅಂತ ಹೇಳ್ತಾರೆ. ಅಲ್ಲಿ ಜಿಮ್ ಹೇಳ್ಕೊಡ್ತಕ್ಕಂಥ ಲೇಡಿ ಟ್ರೈನರ್ ಬಂದಿದೆ. ಏನು ಮೇಡಮ್ ನೀವು ಯಾಕೆ ಇಲ್ಲಿಗೆ ಬಂದಿದ್ರ ಅಂದಾಗ ನಾನು ಜಿಮ್ ಮಾಡೋಕೆ ಬಂದಿದ್ದೀನಿ ಅಂತ. ನೀವು ಜಿಮ್ ಮಾಡ್ತೀರಾ ಅಂದಾಗ ಯಾಕೆ ನಾನು ಜಿಮ್ ಮಾಡಬಾರ್ದಾ, ನಾನು ಜಿಮ್ ಮಾಡ್ತೀನಿ ಅಂದಾಗ ಈ ಒಂದು ಸ್ಯಾರೀಸಲ್ಲೆಲ್ಲ ಮಾಡೋಕ್ಕಾಗಲ್ಲ ನೀವು ಜಿಮ್ಮನ್ನು ಅಂದಾಗ ಯಾಕೆ ಮಾಡೋಕ್ಕಾಗಲ್ಲ, ನಾನು ಇದೇ ಸ್ಯಾರಿಲೇ ಮಾಡೋದು ಅಂತ ಹಠ ಹಿಡಿತಾರೆ. ಇಲ್ಲ ಮೇಡಮ್ ಟ್ರ್ಯಾಕ್ ಸೂಟನ್ನು ಹಾಕ್ಕೋಬೇಕು, ಟ್ರ್ಯಾಕ್ ಸೂಟ್ ಹಾಕ್ಕೊಳ್ದೆ ನೀವು ಜಿಮ್ ಮಾಡೋಕ್ಕಾಗಲ್ಲ ಅಂದಾಗ ಇಲ್ಲ ಅಂತ ಹೇಳಿ ಗಲಾಟೆ ಹತ್ಕೊಳ್ಳುತ್ತೆ. ಅಷ್ಟರಲ್ಲಿ ಕಿಶನ್ ಬರ್ತಾರೆ. ಏನು ಎಂತು ಅಂತ ಟ್ರೈನರ್ನ ಕೇಳಿದಾಗ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಡೆ ಕುಸುಮ ಅವರಂತೂ ಇದೇ ಹುಡುಗ ನಾನು ನೋಡೋಕ್ಕಂತೂ ಸಕ್ಕದಾಗಿದ್ದಾನೆ, ಚೆನ್ನಾಗೇ ಇದ್ದಾನಲ್ಲ ಅಂತ ಹೇಳಿ ಕುಸುಮ ಅವ್ರಿಗೆ ಅನ್ನಿಸ್ತದೆ. ತದನಂತರ ಸರಿ ಆಯಿತು, ನಾನು ಅವ್ರ ಪರವಾಗಿ ನಿಮ್ಮ ಹತ್ರ ಸಾರಿ ಕೇಳ್ತೇನೆ ಮೇಡಮ್, ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೇನೆ ಅಂತ ಕಾಲಿಗೆ ಬಿದ್ದುಬಿಡ್ತಾರೆ ಕಿಶನ್. ನಿಮಗೆ ಹೇಗೆ ಕಂಫರ್ಟ್ ಆಗುತ್ತೋ ಹಾಗೆ ಮಾಡಿ ಅಂತ ಹೇಳಿ ಹೋಗ್ತಾರೆ. ಅಶ್ವಲಿ ಆ ಕಡೆ ಭಾಗ್ಯ ಕೂಡ ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ. ಕುಸುಮ ಅವ್ರು ಕಾಲ್ ಮಾಡ್ತಿದ್ದಾಗೆ ಕುಸುಮ ಅವರು ಟ್ರೈನರಿಂದ ಅತ್ತ ಕಡೆ ಬಂದು ಮಾತನಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಹುಡುಗ ತುಂಬ ಒಳ್ಳೆಯವನು ಅನಿಸ್ತದೆ, ನನ್ನ ಕಾಲ್ಗೆ ಬಿದ್ದುಬಿಟ್ಟ ಗೊತ್ತಾ, ಆದರೆ ಕೋಪ ಬಂದರೆ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡಬೇಕು ಅಂತದಾಗೆ ಆ ಕಡೆ ತಾಂಡವ್ ಆಲ್ರೆಡಿ ಕಾಫಿಗೆ ಬಂದಿರ್ತಾರೆ. ಇದು ಒಂದು ಕಾಫಿನ ಥೂ ಹಾಗೆ ಹೀಗೆ ಅಂತ ಹೇಳಿ ಮಾತನಾಡ್ತಿರ್ತಾರೆ. ಯಾರದು ಅಂತ ಹೇಳಿ ಕುಸುಮ ಅವ್ರು ಕೇಳಿದ್ದಕ್ಕೆ ತಾಂಡವ್ ಅವರು ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಜೊತೆಗೆ ಯಾವುದೇ ಕಾರಣಕ್ಕೂ ಇವರಂಥ ಹುಡುಗನ್ನಂತೂ ನನ್ನ ತಂಗಿಗೆ ಕೊಟ್ಟು ಮದುವೆ ಮಾಡೋದಿಲ್ಲ ನಾನು, ಖಂಡಿತ ಇವ್ರ ಥರ ಇರಬಾರ್ದು ಅಂದಾಗ ಖಂಡಿತ ಅವನಂತ ಮನೆ ಹಾಳ ಅಂತೂ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ಕುಸುಮ ಅವ್ರು ಕೂಡ ಹೇಳ್ತಾರೆ. ಸರಿ ಆಯಿತು, ನಾನು ಅವನ್ನ ಟೆಸ್ಟ್ ಮಾಡ್ತೀನಿ, ಕೋಪ ಬಂದರೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಕುಸುಮ ಅವರು ಕಾಲ್ ಕಟ್ ಮಾಡ್ತಾರೆ. ಇತ್ತ ಕಡೆ ತಾಂಡವಂತೂ ಕಾಫಿ ತೊಗೊಂಡಿದ್ದೆ, ಇದು ಒಂದು ಕಾಫಿನ ಹಾಗೆ ಹಿಂಗೆ ಅಂದಾಗ ಕೊಲಿಗೆ ಎಷ್ಟು ಚೆನ್ನಾಗಿದೆ ಕಾಫಿ, ಇಂಥ ಕಾಫಿನ ನಾನು ಕುಡ್ದೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಇವರೆಲ್ಲ ಗತ್ಕೆಟ್ಟಿದ್ದಾರೆ, ಏನು ಕಾಫಿ ಚೆನ್ನಾಗಿದೆ ಅಂತ ಹಾಗೆ ಹಿಂಗೆ ಅಂತ ತಾಂಡವ್ ಹೇಳ್ತಾರೆ. ಜೊತೆಗೆ ಕಸ್ಟಮರ್ಸ್ ಜೊತೆ ಸರಿಯಾಗಿ ಮಾತಾಡುವುದನ್ನು ಕಲೀರಿ ಅಂತ ತಾಂಡವ್ ಹೇಳಿದ್ರೆ ಭಾಗ್ಯ ಕಸ್ಟಮರ್ಸ್ ನಮ್ಮ ಜೊತೆ ಹೇಗೆ ಮಾತಾಡ್ತಾರೋ ನಮ್ಮ ಭಾಷೆ ಕೂಡ ಹಾಗೆ ಇರುತ್ತೆ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಈ ಕಡೆ ಪೂಜಾ ಬಂದಿದ್ದೆ, ಏನು ಬಾವ ಹಾಗೆ ಹೀಗೆ ಅಂತ ಹೇಳಿ ತಾಂಡವ್ನ ರೇಗಿಸ್ತಾರೆ. ಈ ಕಡೆ ತಾಂಡವ್ ಕೂಡ, ಏನು ಪೂಜಾ ನೀನು ಕೂಡ ಬಂದ್ಬಿಟ್ಟಿದ್ಯಾ, ಯಾಕೆ ನಿಮ್ಮ ಅಕ್ಕನ ಚಾಳಿನೇ ಹಿಡಿತಾ ಇದ್ಯಾ, ಇವಳ ಜೊತೆ ಸೇರ್ಕೋಬೇಡ, ಹೆಂಗೋ ನಿನ್ನ ಲೈಫಲ್ಲಿ ಚೆನ್ನಾಗಿದ್ಯಾ, ಆಮೇಲೆ ಹಾಳ್ಗೀಳು ಆಗ್ಬಿಟ್ಟಿಯಾ ಅಂತ ಕೂಡ ಹೇಳ್ತಾರೆ. ಈ ಕಡೆ ನಿಮ್ದು ನೋಡ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಇಲ್ಲಿ ಪೂಜಾ ಹೇಳಿ ತಾಂಡವ್ನ ರೇಗಿಸ್ತಿದ್ದಾಗೆ ನಿನ್ನ ಮದುವೆ ಅದು ಹೆಂಗಾಗುತ್ತೆ ನಾನು ಕೂಡ ನೋಡ್ತೀನಿ ಹಾಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಭಾಗ್ಯ ಕಾಫಿ ಕುಡ್ದಾಗಿದ್ರೆ ದುಡ್ಡು ಕೊಟ್ಟು ಹೋದರೆ ಒಳ್ಳೇದು ಅಂತ ಹೇಳ್ತಿದ್ದಾಗೆ ದುಡ್ಡು ಕೊಟ್ಟು ತಾಂಡವ್ ಹೋಗ್ತಾರೆ. ತದನಂತರ ಈತ ಕಡೆ ಕುಸುಮರು ಏನು ಮಾಡಲಿ ಏನು ಮಾಡಲಿ ಅಂದ್ಕೊಂಡಿದ್ದೆ, ಮಾಡಿದ ಎಕ್ಸಸೈಸ್ನೇ ಮಾಡ್ತಿರ್ತಾರೆ. ತದನಂತರ ಆ ಒಂದು ಥ್ರೆಡ್ಮಿಲ್ಲಲ್ಲಿ ಒಂದು ಹುಡುಗಿ ಹೋಗ್ತಿರ್ತಾರೆ. ಅಲ್ಲಿಗೆ ಲೇಡಿ ಹೋಗಿದ್ದೆ. ಈ ಕಡೆ ನಾನಿಲ್ಲಿ ಥ್ರೆಡ್ಮಿಲ್ ಮಾಡಬೇಕು ಅಂತ ಕುಸುಮವರು ಹಠ ಹಿಡಿತಿದ್ದಾರೆ. ಪಕ್ಕದಲ್ಲಿ ಇದೆಯಲ್ಲ ಅದರಲ್ಲೇ ಮಾಡಿ ಅಂದಾಗ ಇಲ್ಲ ನಾನು ಇದರಲ್ಲೇ ಮಾಡಬೇಕು ಅಂತ ಹಠ ಹಿಡಿತಾರೆ. ಇದರಿಂದಾಗೆ ಹೆಡ್ಫೋನ್ ಕೂಡ ಬಿದ್ದೋಗುತ್ತೆ. ಹೆಡ್ಫೋನ್ ಬಿದ್ದೋಯ್ತು ಅಂತ ಜಗಳ ಕೂಡ ಆಡ್ತಾರೆ. ಈ ಕಡೆ ಕುಸುಮವರು ಅಲ್ಲೂ ಕೂಡ ಹುಡುಗ ಬರ್ತಾನೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ತದನಂತರ ಅಲ್ಲೂ ಕೂಡ ಬಂದಿದ್ದೆ, ಅವನ ಕೋಪ ಕೂಡ ಅಷ್ಟಿಲ್ಲ ಅಂತ ಗೊತ್ತಾಗತ್ತೆ. ಫೈನಲಿ ಈ ಕಡೆ ಆ ಟ್ರೈನರ್ ಆ ಒಂದು ವೆಯ್ಟನ್ನ ಎತ್ತುತ್ತಾ ಇರ್ತಾರೆ. ಏನು ನೋಡ್ತಾ ಇದ್ದೀರಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಲೇಡಿ ಕೂಡ ಎತ್ತುತ್ತಿದ್ದಾರೆ. ಏನು ಇಷ್ಟೇನಾ ವೆಯ್ಟ್ ಎತ್ತಕ್ಕಾಗೋದು, ಆ ಕಡೆ ಈ ಕಡೆ ಇನ್ನೊಂದು ಹತ್ತು ಹತ್ತು ಕೆ ಜಿ ಜಾಸ್ತಿ ಹಾಕು ನಾನು ಎತ್ತುತ್ತೀನಿ ಅಂತ ಹೇಳಿ ಕುಸುಮವ್ರು ಹೇಳಿದಾಗ ಹೌದಾ ಅಂತ ಹೇಳಿ ಆ ಒಂದು ಥ್ರೆಡ್ಮಿಲ್ಲಲ್ಲಿ ಹೋಗ್ತಿದ್ದಂಥ ಹುಡುಗಿ ಲೇಡಿ ಬಂದಿದ್ದೆ ಆ ಒಂದು ವೆಯ್ಟನ್ನ ಹಾಕ್ತಾರೆ. ಏನು ಆ ಭಾರಿ ವೆಯ್ಟನ್ನ ಎತ್ತೋಕ್ಕಾಗುತ್ತಾ ಕುಸುಮವ್ರ ಕೈಯಿಂದ? ಖಂಡಿತ ಸಾಧ್ಯ. ಈ ಕಡೆ ಕುಸುಮವರು ಹೋಗಿದ್ದೆ ವೆಯ್ಟನ್ನ ಎತ್ತಕ್ಕೆ ಹೋಗ್ತಿದ್ದಾರೆ. ಹಾಗಾದ್ರೆ ಎತ್ತಕ್ಕೆ ಹೋದಂಥ ವೆಯ್ಟನ್ನ ಎತ್ತಕ್ಕೆ ಹೋಗಿ ಅವರೇ ಢಮಾರ್ ಅಂತ ಬಿದ್ದುಬಿಡ್ತಾರೆ. ಈ ಕಡೆ ಕಿಶನ್ ಅವರ ಹಾರೈಕೆಯನ್ನ ಮಾಡ್ತಾರೆ. ಒಳ್ಳೆತನ ನೋಡಿದ್ದಾಯ್ತು, ಕೋಪ ನೋಡಿದ್ದಾಯ್ತು, ಆ ವ್ಯಕ್ತಿ ಹೇಗೆ ಕಷ್ಟದಲ್ಲಿ ಜೊತೆ ಆಗ್ತಾನೆ ಅನ್ನೋದನ್ನ ಟೆಸ್ಟ್ ಮಾಡ್ತಾರೆ. ಅಥವಾ ಟೆಸ್ಟ್ ಮಾಡೋಕೆ ಅಂತ ಹೋಗಿ ಕುಸುಮ ಅವ್ರಿಗೆ ಹಾಸ್ಪಿಟಲ್ ಸೇರ್ಬೇಕಾಗತ್ತಾ, ಸೊಂಟ ಮುರಿದೋಗುತ್ತಾ, ಭಾಗ್ಯ ಮತ್ತು ತಾಂಡವ್ ಅಲ್ಲಿಗೆ ಬರಬೇಕಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.